ನನ್ನೆಲ್ಲ ವೀಕ್ಷಕ ಶ್ರೋತೃಗಳಿಗೆ ಕೋಟಿ ಕೋಟಿ ನಮನ. ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋದಿಂದ ತಮ್ಮ ಮುಂದೆ ಬರ್ತಾ ಇದ್ದೇನೆ. ಈ ವಿಡಿಯೋ ಒಂದು ಕಾಲ್ಪನಿಕ ವಿಡಿಯೋ. ಈ ವಿಡಿಯೋವನ್ನು ತಾವು ಸಂಪೂರ್ಣವಾಗಿ ನೋಡಿ, ಆನಂದಿಸಿ ಮತ್ತು ಆಶೀರ್ವದಿಸಿ. ಪ್ರತಿಯೊಂದು ವಿಡಿಯೋದ ಕೊನೆಯ ಭಾಗದಲ್ಲಿ ಒಂದು ಒಳ್ಳೆಯ ಸಂದೇಶವನ್ನು ನಾನು ಕೊಡ್ತಾ ಇರ್ತೇನೆ. ಆ ಸಂದೇಶವನ್ನು ನೀವು ವರ್ತಿಸ್ಕೋಬೇಕು, ಆ ಸಂದೇಶವನ್ನು ನೋಡಬೇಕು ಅನ್ನೋ ಅಪೇಕ್ಷೆ ನಿಮಗಿದ್ರೆ ಈ ವಿಡಿಯೋನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋಗಳು ನಿಮ್ಮ ಕೈ ಸೇರಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ ಐಕಾನನ್ನು ಒತ್ತಿ. ಬೆಲ್ ಐಕಾನ್ ಒತ್ತೋದ್ರಿಂದ ಪ್ರತಿಯೊಂದು ವಿಡಿಯೋಗಳು ನಿಮ್ಮ ಕೈ ಸೇರಲಿವೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಆನಂದಿಸಿ, ಆಶೀರ್ವದಿಸಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಟಿಕೆಟ್ ತಗೋರಿ ಟಿಕೆಟ.
ಒಂದು ಮುದೋಳ ಟಿಕೆಟ್ ಕೊಡ್ರಿ.
ಬಾಗಲಕೋಟೆಯಿಂದ ಮುದೋಳಕ್ಕ 81 ರೂಪಾಯಿ ಐತ್ರಿ. 81 ರೂಪಾಯಿ ಕೊಡ್ರಿ, ಟಿಕೆಟ್ ತಗೋರಿ.
80 ರೂಪಾಯಿ ಐತ್ರಿ. 1 ರೂಪಾಯಿ ಇಲ್ಲಿ ನೋಡ್ರಿ, ತಗೋರಿ.
1 ರೂಪಾಯಿ ಕೊಡಬೇಕ್ರಿ.
500 ರೂಪಾಯಿ ಐತ್ರಿ ಮೇಡಮ್ ಅವರ, 1 ರೂಪಾಯಿ ಚಿಲ್ಲರ್ ಇಲ್ಲ. ತಗೊಳ್ರಿ, ಇದನ್ನ ತಗೊಂಡ್ ಏನೈತಿ ಟಿಕೆಟ್ ಕೊಡ್ರಿ.
1 ರೂಪಾಯಿ ಸಂಬಂಧ 500 ನೋಟ್ ಕೊಟ್ರ ನಾ ಚಿಲ್ಲರ್ ಎಲ್ಲಿಂದ ತಗೊಂಬಲ್ರಿ? ಫೋನ್ ಪೇ ಐತ್ರಿ, ಫೋನ್ ಪೇ ಮಾಡ್ಬಿಡ್ರಿ.
ನಮಗ ಫೋನ್ ಪೇ ಗಿನ್ ಪೇ ಏನು ಗೊತ್ತಿಲ್ರಿ. ನೀವು 1 ರೂಪಾಯಿ ಕೊಡ್ಬೇಕಲ್ಲ ಅಷ್ಟ. 500 ಐತಿ ತಗೋರಿ. ತಗೊಂಡ್ ಐತಿ ನನಗೆ ಒಂದು ಮುರ್ಕೊಂಡ್ ಐತಿ, 490 ರೂಪಾಯಿ ಕೊಡ್ರಿ.
ನಂದು ಈಗ ಡ್ಯೂಟಿ ಚಾಲೂ ಆಗೈತ್ರಿ. ಟಿಕೆಟ್ ಇನ್ ಬರ್ಕೊಡ್ತೇನ್ರಿ, ಇಳಿಯತ್ನಾಗ ಇಸ್ಕೋರಿ.
ಅದು 500 ರೂಪಾಯಿ ಕೊಡ್ರಿ. ಇಳು ಹೊತ್ನಾಗ ನಾವು ನಿಮ್ಗೆ 1 ರೂಪಾಯಿ ಕೊಡ್ತೇವೆ ಅಂತ.
ಹಂಗ ಮಾಡಾಕ್ ಬರಂಗಿಲ್ರಿ, 1 ರೂಪಾಯಿ ಕೊಡಬೇಕ್ರಿ.
ನಮ್ದು 1 ರೂಪಾಯಿಗೆ 500 ರೂಪಾಯಿ ಇಟ್ಕೊಂಡ್ರಿ. 500 ರೂಪಾಯಿ ಏನೈತಿ ಅಲ್ಲಿ ನೀವು ಹೊಳ್ಳಿ ಇಳು ಹೋಗೋತ್ನಾಗ ಕೊಡ್ಲಿಕ್ಕಂದ್ರೆ ನಿಮ್ಮ ಹೆಣಕ್ಕೆ ಕೊಡ್ಬೇಕಾಯ್ತಿ ನಾವು 500 ರೂಪಾಯಿ ಅದನ್ನ.
ಏನ್ ಮಾತಾಡ್ತೀರಿ ನೀವು? ಹೆನಕ ಪನಕ ಹಂಗಲ್ಲ ಅನ್ಬ್ಯಾಡ್ರಿ ನೀವು.
ಮತ್ತೇನ್ರಿ ನೀವು 1 ರೂಪಾಯಿ ಬಿಡಂಗಿಲ್ಲ ಅಂತಿರಲ್ಲ.
ನೋಡ್ರಿ, ಡ್ಯೂಟಿ ಮುಗಿಗೊಡ್ದ 500ರಿಂದ 1000 ಮಂದಿ ಹತ್ತಾರ. ನಾವ್ ಅಷ್ಟ್ರಿಗೆ ಒಂದೊಂದ್ ರೂಪಾಯಿ ಬಿಟ್ಕೋತ ಹೋದ್ನಿ ಅಂದ್ರ ಕೈಲೇ ಕೊಡ್ಬೇಕಾಕತ್ ನಾನು.
ಅಲ್ರಿ, ಬಾಗಲಕೋಟದಿಂದ ಮುದೋಳಕ್ಕ 81 ರೂಪಾಯಿ, ಮತ್ತು ನವನಗರದಿಂದ ಮುದೋಳಕ್ಕ 71 ರೂಪಾಯಿ, ಗದ್ದನಕೇರಿ ಕ್ರಾಸ್ದಿಂದ ಮುದೋಳಕ್ಕ 61 ರೂಪಾಯಿ, ಹೊಳ್ಳೆ ಕಲಾದಿಗಿಂದ ಏನೈತಿ ಮುದೋಳ ಹತ್ತಿರ 51 ರೂಪಾಯಿ. ಇದು ಸ್ವಾಮಿಗಳ ಲಗ್ನದಾಗ ಏನೈತಿ ಒಂದೊಂದು ರೂಪಾಯಿ ಐತಿ, ಇನ್ನು 500 ಕೊಟ್ಟರು 1 ರೂಪಾಯಿ ಕೊಡ್ಬೇಕತ್ತಾರ. ಹಂಗೆ ಎಲ್ಲದಕ್ಕೂ ಒಂದೊಂದು ಒಂದೊಂದು ರೂಪಾಯಿ ಮಾಡಿದ್ರೆ ಎಲ್ಲಿ ತಂದು ಕೊಡು ನಾವು? ನೋಡ್ರಿ, ನೀವು ಏನಾರ ಮಾಡ್ರಿ, ಈ 1 ರೂಪಾಯಿ ಸಂಬಂಧ ನಾವು ನೀವು ಜಗಳಾಡಿ ಬಡ್ದಾಡಿ ಕೋರ್ಟ್ ಹೋಗುವಂಥ ಸಂದರ್ಭ ಬರ್ತೈತಿ. ಅದಕ್ಕೆ ಒಟ್ಟ ನೀವೇನೈತಿ ನಿಮ್ಮ ಸಂಸ್ಥೆಯವ್ರಿಗೆ ಹೇಳ್ಕೊತಿರೋ, ನೀವು ಯಾರು ಹೇಳ್ತಾರೋ, ಏನು ಮಾಡ್ತೀರೋ ಮಾಡ್ರಿ. ಈ 1 ರೂಪಾಯಿ ಮಾತ್ರ ನೀವು ಕ್ಯಾನ್ಸಲ್ ಮಾಡಿದ್ರಂದ್ರ ನಿಮ್ಮ ಜೊತೆ ನಮ್ಮ ಜಗಳ ಇರಂಗಿಲ್ಲ. ಇಲ್ಲಿಕಂದ್ರ ನಿಮ್ಮ ಕೂಡ ನಮ್ಮ ಜಗಳ ಇದ್ದದ ನೋಡ್ರಿ.
ನೋಡ್ರಿ, 1 ರೂಪಾಯಿ ನೀವು ಬಿಡಂಗಿಲ್ಲತ್ತೀರಿ. ನಮ್ಮ ಕಡೆ ಯಾರು 1 ರೂಪಾಯಿ ಕೊಡಾಕಿಲ್ಲ. 500 500 ಕೊಟ್ರೆ ಮತ್ತೆ ಅದಕ್ಕೂ ಚಿಲ್ಲರ್ ಕೊಡಾಕು ಅದಕ್ಕೂ ತಯಾರಿಲ್ಲ ನೀವು. ಅದಕ್ಕೆ ಇದಕ್ಕೇನೈತಿ ನೀವು ನಾಂದಿ ಹಾಡ್ಬೇಕಂತಂದ್ರ ಮೊದಲನೇ ಹಂತಕ್ಕೆ ಏನೈತಿ 10 ರೂಪಾಯಿ, ಎರಡನೇ ಹಂತಕ್ಕೆ 15, ಮೂರಕ್ಕೆ ಏನೈತಿ 20, ಹಿಂಗೆ 5-5 ರೂಪಾಯಿ ಏನೈತಿ ನೀವು ಏನಾರ ಮಾಡಿದ್ರಂತಂದ್ರ ನಿಮಗೂ ಚಿಲ್ಲರ ತಗೊಳಕ್ ಅನುಕೂಲ ಆಕತಿ, ಹೊಳ್ಳಿ ಕೊಡಾಕು ಅನುಕೂಲ ಆಕತಿ. ಇಲ್ಲ ಅಂತಂದ್ರ ನಮ್ಮ ನಿಮ್ಮ ಸಮಸ್ಯೆ ಇದು ಯಾವತ್ತೂ ಬಗೆನ ಹರಿಯಂಗಿಲ್ಲ, ಹಿಂಗೆ ಉಳಿತೈತಿ ನೋಡ್ರಿ.
ನೀವ್ ಹೇಳೋದೆಲ್ಲ ಸರಿ ರೀ. ಇದು ನಮ್ ಕೈಯಾಗಿಲ್ರಿ, ಮೇಲಾಧಿಕಾರಿಗಳ ಕೈಯಾಗ ಇರ್ತೈತ್ರಿ ಇದು. ನೀವು ಭಾಳ ತಿಳುವಳಿಕೆಯವ್ರ ಇದ್ದಂಗ ಅದಿರಿ. ನೀವು ನಮ್ಮ ಸಾಹೇಬ್ರ ಕೂಡ ಮಾತಾಡ ಇದನ್ನೊಂದಿಟ ಸರಿಪಡಿಸ್ರಿ. ಇದೊಂದ್ ರೂಪಾಯ್ದ ಏನ್ರ ನೀವು ಸರಿ ಮಾಡಿದ್ರಂದ್ರ ನಾವು ನಿಮ್ ಪುಣ್ಯದಿಂದ ನೆಮ್ಮದಿಯಿಂದ ಇರ್ತೇವೆ ನೋಡ್ರಿ.
ಆಯ್ತು, ಸ್ಕ್ಯಾನರ್ ಕೊಡ್ರಿ, ನಿಮ್ದು ಫೋನ್ ಪೇ ಮಾಡ್ತೀನಂತ.
ಸರ್, ಆದಷ್ಟು ಬೇಗ ಈ ಸಮಸ್ಯೆಗೆ ಪರಿಹಾರ ಆಗ್ಬೇಕ್ರಿ. ನೀವು ಫೋನ್ ಪೇ ಉಪಯೋಗಿಸ್ರಿ, ನಿಮ್ ಸಂಬಂಧಿಕರು ಎಲ್ಲಾರ್ಗಿ ಫೋನ್ ಪೇ ಉಪಯೋಗಿಸ್ ಅಂತ ಹೇಳ್ರಿ.
ಆಯ್ತಮ್ಮ, ನೀ ಏನು ವಿಚಾರ ಮಾಡಕ್ಕೂ ಬೇಡ. ನಿಮ್ಮ ಸಾಹೇಬ್ರ ಜೊತೆ ಏನಂತಿ ಮೀಟಿಂಗ್ ಒಳಗೆ ಕುಂತ ಇದಕ್ಕೊಂದು ಆದಷ್ಟು ಬೇಗ ಏನಂತಿ ಪರಿಹಾರ ಕೇಳ್ತೇವೆ. ಮಾಡಿದ್ರ ಮಾಡ್ಲಿ, ಮಾಡ್ಲಿಕ್ಕೆ ನಿಮ್ ಜೊತೆ ಕುಸ್ತಿ ಐತೆ ಐತಲ್ಲ ನಮ್ಮ ಮತ್ತೇನ್ ಮಾಡೋದು? ದಿವಸ ಐತೆ ಬಸ್ನಾಗ ಕುಸ್ತಿ ಹಿಡ್ಕೊ ತಗೋ ನಾವು ನೀವು.